ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ಸ್ವಲ್ಪ ಪರವಾಗಿಲ್ಲ. ನಾನು ಆರಾಮಾಗಿದ್ದೀನಿ ಅಂತ ಹೇಳ್ಕೊಳ್ಳೋ ಹಾಗೆ ಇಲ್ಲ, ಇನ್ನೂ ಸಿಕ್ಸ್ ಮಂತ್ಸ್ ಇದೆ ಕತೆ ನಂದು. ಇದು ಸ್ಯಾಟರ್ಡೆ ವ್ಲಾಗು. ಕಾಫಿ ಮಾಡ್ಕೋತಾ ಇದ್ದೆ, ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಏನಾದರೂ ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಫಿ ಮಾಡ್ಕೋತಾ ಇದ್ದೆ. ಅಂದರೆ ತಿಂಡಿ ಮಾಡ್ಕೊಳಕ್ಕಾಗಲಿಲ್ಲ, ನಾನು ಮೊಸರನ್ನ ಮಾಡ್ಕೊಂಡಿದ್ದೆ. ಯಾಕೋ ಮೊಸರನ್ನ ತಿನ್ನಬೇಕು ಅನ್ನಿಸ್ತಿತ್ತು, ಹಾಗಾಗಿ ಮೊದಲು ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಆಮೇಲೆ ಕಾಫಿ ಕುಡಿಯೋಣ ಅಂತ ಬಿಸಿ ನೀರು ಕುಡಿತಾ ಇದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಮಗ ಕಾಲ್ ಮಾಡ್ದ, ಅವನು ಹಾಸ್ಟೆಲಲ್ಲಿರೋದ್ರಿಂದ ಅವ್ನಿಗೇನೋ ದುಡ್ಡು ಬೇಕಿತ್ತು ಸ್ಪೋರ್ಟ್ಸ್ ಜೆರ್ಸಿ ತೊಗೊಳೋದಕ್ಕೆ. ಅವನ ಜೊತೆ ಮಾತಾಡಿಕೊಂಡು ಹಾಗೆ ಹಾಲಿಟ್ಟಿದ್ನಲ್ಲ ಅಲ್ಲೇ ನಿಂತ್ಕೊಂಡಿದ್ದೆ. ಇದು ಮೊಳಕೆ ಹುರುಳಿಕಾಳು ಅಮ್ಮ ಬಂದಿದ್ದರು ನಿನ್ನೆ ಅಂತ ಹೇಳಿದ್ನಲ್ಲ, ಅವ್ರು ತಂದು ಕೊಟ್ಟಿದ್ದು. ಹುರುಳಿಕಾಳು ನೆನೆಸಿದ್ರಂತೆ, ತಂದು ಕೊಟ್ಟರು. ಅದನ್ನು ಹಾಗೆ ಇದಕ್ಕೆ ಬೌಲಿಗೆ ಹಾಕಿಟ್ಟಿದ್ದೆ, ಮೊಳಕೆ ಬಂದಿತ್ತು ಸ್ವಲ್ಪ. ಅದೇನು ಸಾಂಬಾರು ಮಾಡ್ತಿಲ್ಲ ನಾನಿವಾಗ. ಸ್ವಲ್ಪ ಬೀನ್ಸು ಕ್ಯಾರೆಟು ಪಲ್ಯ ಬೇಕಿತ್ತು ತಿಂಡಿಗೆ, ಅದಕ್ಕೆ ಅದನ್ನು ಮಾಡ್ಕೋತಾ ಇದ್ದೀನಿ. ಮೊಸರನ್ನದ ಜೊತೆಗೆ ಸ್ವಲ್ಪ ನೆಂಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ನನ್ನ ಮಗ ಚಪಾತಿ ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಮಾಡಿ ಇದು ಮಾಡಿದೆ. ಅಷ್ಟರಲ್ಲಿ ಹೆಚ್ಚಿದ ಮೇಲೆ ಹೇಳ್ದ, ನನಗೇನು ಬೇಡ ಬಿಡಿ ಅಂತ ಅಂದ್ಬಿಟ್ಟು. ನಾನು ಅದಕ್ಕೆ ಮೊಸರನ್ನ ಮಾಡ್ಕೊಂಡು ತಿನ್ಕೊಂಡೆ. ಮೊದಲು ಕಾಫಿ ಕುಡ್ತೀನಿ, ಕಾಫಿ ಕುಡಿಯೋವರೆಗೂ ನನಗೆ ಶಕ್ತಿನೇ ಇರೋಲ್ಲ. ಒಂದು ಐದು ನಿಮಿಷ ಅವನ ಜೊತೆ ಫೋನಲ್ಲಿ ಮಾತಾಡಿಕೊಂಡು, ಅವನು ಆರಾಮಿಲ್ವಲ್ಲ ಕೇಳ್ತಿದ್ದ, ಇವಾಗ ಹೇಗಿದ್ದೀರಾ ಏನು ಅಂತ ಅಂದ್ಬಿಟ್ಟು. ಇನ್ನೊನ್ಗೆ ಎಕ್ಸಾಮ್ ಮುಗ್ದಿಲ್ಲ, ಮಿಡ್ ಟರ್ಮು ರಜೆ ಮುಗಿದ್ಮೇಲೆ ಎಕ್ಸಾಮ್ ಅಂತೆ. ಅದಕ್ಕೆ ತರಕಾರಿ ಹೆಚ್ಚಿದ ಮೇಲೆ ಹೇಳ್ದ ನನ್ನ ಮಗ, ಅಮ್ಮ ನನಗೆ ತಿಂಡಿ ಬೇಡ ಅಂತ ಅಂದ್ಬಿಟ್ಟು. ಮೊಳಕೆ ಹುರುಳಿಕಾಳನ್ನ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ, ಫ್ರಿಜ್ಜಿಗೆ ಇಟ್ಬಿಡ್ತೀನಿ, ಆಮೇಲೆ ಯಾವಾಗಾರ ಮಾಡ್ಕೊಳ್ಳುವಾಗ ತೊಗೊಂಡ್ರಾಯ್ತು ಅಂತ ಅಂದ್ಬಿಟ್ಟು. ಚೆನ್ನಾಗಿ ಮೊಳಕೆ ಬಂದಿತ್ತು. ಆ್ಯಕ್ಚುಲಿ ಕ್ಯಾರೆಟು ಮತ್ತು ಬೀನ್ಸು ಪಲ್ಯ ಅಂದರೆ ಅವ್ನಿಗಿಷ್ಟ, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಹೆಚ್ಚಿದ ಮೇಲೆ ಬೇಡ ನನಗೆ ಅಂತ ಅಂದ. ಅದನ್ನೇ ಸಂಜೆ ಮಾಡಿದ್ರಾಯ್ತು ಅಂತ ತರಕಾರಿನೂ ಕೂಡ ನಾನು ಫ್ರಿಜ್ಜಿಗೆ ಎತ್ತಿಟ್ಟೆ. ಸಂಜೆ ಚಪಾತಿ ಪಲ್ಯ ಮಾಡ್ಕೊಂಡ್ರಾಯ್ತು, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತರಕಾರಿ ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೆಚ್ಚಿಟ್ಟ ಮೇಲೆ ಹೇಳ್ದ. ಹೆಚ್ಚೋವರೆಗೂ ಸುಮ್ಮನೆ ಇದ್ದಾನೆ, ಅವನಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಅವ್ನು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ದ, ನಾನು ತರಕಾರಿ ಹೆಚ್ಚಿದ ವಿಚಾರ ಅವನಿಗೆ ಗೊತ್ತಿಲ್ಲ. ಅದಾದಮೇಲೆ ಬಂದು ಹೇಳ್ದ ನಂಗೆ ಬೇಡ ಅಂತ ಹೇಳ್ಬಿಟ್ಟು. ನಾನು ತುಂಬ ದಿನ ಆಗಿತ್ತು ಮೊಸರನ್ನ ತಿಂದು, ಹೊಟ್ಟೆ ಯಾಕೋ ಒಂಥರ ಆಗ್ತಿತ್ತು ಅಂದ್ಬಿಟ್ಟು ನಾನು ಮೊಸರನ್ನ ಮಾಡಿಕೊಂಡೆ. ಅವನೇನು ತಿನ್ನಲಿಲ್ಲ, ಅವನಿಗೆ ಬೆಳಗ್ಗೆನೇ ರೈಸ್ ತಿನ್ನೋಕ್ಕೂ ಆಗೋದಿಲ್ಲ. ನಾನೇ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಮೊಸರನ್ನ ತಿಂದ್ಕೊಂಡೆ. ಆಮೇಲೆ ಟೈಮ್ ಆಗಿಬಿಡ್ತು ಅಂದ್ಬಿಟ್ಟು ತರಕಾರಿ ಎಲ್ಲ ತೆಗೆದಿಟ್ಬಿಟ್ಟು ಅನ್ನಕ್ಕಿಟ್ಟಿದ್ನೆಲ್ಲ ಇದು ಮಾಡ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಮೊಸರನ್ನ ಕಲಸ್ಕೊತಿದ್ದೀನಿ. ಅನ್ನ ತಣ್ಣಗಾದ್ಮೇಲೆ ಮೊಸರು ಹಾಕ್ಕೋಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಒಡೊಡಕ್ಲು ಥರ ಆಗಿಬಿಡುತ್ತೆ. ಅನ್ನ ತಣ್ಣಗಾದ್ಮೇಲೆ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಸಣ್ಣ ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಹಾಕ್ಕೋತೀನಿ. ಯಾಕೋ ಈರುಳ್ಳಿ ಹಾಕ್ಕೊಂಡು ತಿನ್ಬೇಕು, ಏನೂ ಒಗ್ಗರಣೆ ಏನೂ ಸೇರಿಸ್ಕೊಂಡಿಲ್ಲ ನಾನು, ಬರೀ ಅನ್ನ ಮೊಸರು ಸ್ವಲ್ಪ ಈರುಳ್ಳಿ ಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೋತಿದ್ದೀನಿ ಅಷ್ಟೇ, ಇನ್ನೇನು ಸೇರಿಸ್ಕೊಂಡಿಲ್ಲ. ಅದಕ್ಕೆ ಚೂರು ಉಪ್ಪು ಸೇರಿಸ್ಕೊಂಡು ಕಲಿಸ್ಕೊತೀನಿ ಅಷ್ಟೇ, ಇನ್ನೇನು ಬೇಡ. ನಾನೇನು ಒಗ್ಗರಣೆ ಏನೂ ಸೇರಿಸ್ಕೊಂಡಿಲ್ಲ. ದಾಳಿಂಬೆ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ದಾಳಿಂಬೆ ಇದ್ದರೂ ಕೂಡ ಬಿಡಿಸಿ ಹಾಕ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ ನನಗೆ, ಹಾಗೆ ಮಿಕ್ಸ್ ಮಾಡ್ಕೊಂಡು ಹೊರಟೆ. ಟೈಮ್ ಆಗಿತ್ತಲ್ಲ ಆ್ಯಕ್ಚುಲಿ ಲ್ಯಾಬಿಗೆ ಅಂತ ಅಂದ್ಬಿಟ್ಟು, ಅಂದರೆ ಸರಿ ಇರಲಿಲ್ಲ, ಹಾಗಾಗಿ ನಾನೇ ಹೋಗಬೇಕಿತ್ತು. ಎಂಟು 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 ಕಾಲು ಆಗಿತ್ತು ಹೋದಾಗ. ನೋಡಿ ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ, ಚಿತ್ರಾನ್ನ ತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದು, ಚಿತ್ರಾನ್ನ ಇಷ್ಟ ಆಗಲಿಲ್ಲ, ಮೊಸರನ್ನನೇ ಮಾಡ್ಕೊಂಡು ಹೋದೆ. ಮತ್ತು ಹೊಟ್ಟೆಗೂ ಸ್ವಲ್ಪ ತಂಪಾಗುತ್ತೆ ಬಿಸಿಲಿದ್ದಿದ್ರಿಂದ, ಮೊಸರನ್ನ ಸ್ವಲ್ಪ ಹೊಟ್ಟೆಗೂ ತಂಪಾಗುತ್ತೆ. ಮಧ್ಯಾಹ್ನನೂ ನಾನು ಅದೇ ತಿಂದ್ಕೊಂಡೆ. ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ ತೊಗೊಂಡೋಗೋದಕ್ಕೆ. ನಾನು ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಬಿಸಿ ನೀರಲ್ಲೇ ಟ್ಯಾಬ್ಲೆಟ್ ತೊಗೊಂಡ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಬಿಸಿನೀರು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದರಲ್ಲಿ ಒಂದು ನಾಲ್ಕು ಪೀಸ್ ಸೌತೆಕಾಯಿನೂ ತೊಗೊಂಡೆ. ಅಕಸ್ಮಾತ್ ಏನಾದರೂ ಬರೀ ಮೊಸರನ್ನ ತಿನ್ನೋಕ್ಕೆ ಹಿಂಸೆ ಆದರೆ ಸೌತೆಕಾಯಿನೂ ಸ್ವಲ್ಪ ಸೇರಿಸ್ಕೊಂಡು ನೆಂಚ್ಕೊಂಡು ತಿನ್ಕೋಬೋದು ಅಂತ ಅಂದ್ಬಿಟ್ಟು. ನೋಡಿ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೂದಲಿನ್ನೂ ಒಣಗಿರಲಿಲ್ಲ, ಹಾಗೆ ಫ್ರೀಯರ್ ಬಿಟ್ಕೊಂಡು ಒಣಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಡ್ರೈಯರಲ್ಲಿ ಇದು ಮಾಡಿಕೊಂಡೆ, ಒಣಗಿಸ್ಕೊಂಡೆ. ಈ ಥರ ಹಾಕ್ಕೊಂಡಿದ್ದೆ, ಒಂದು ಸಿಂಪಲಾಗಿ ಒಂದು ಕುರ್ತಾ ಮತ್ತು ಲೆಗ್ಗಿನ್ ಹಾಕ್ಕೊಂಡಿದ್ದೆ. ಇದು ಮ್ಯಾಚಿಂಗ್ ದುಪ್ಪಟ್ಟ ಸಿಗಲೇ ಇಲ್ಲ, ಸಣ್ಣದೊಂದಲ್ಲಿತ್ತು ಸಣ್ಣ ದುಪ್ಪಟ್ಟ, ಅದನ್ನೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ದುಪ್ಪಟ್ಟ ಎಲ್ಲಿ ಒಂದೊಂದು ಸಲ ಸಿಕ್ಕೋದೇ ಇಲ್ಲ, ಬೇಕು ಅಂತ ಸಿಗೋದೇ ಇಲ್ಲ. ಕೂದಲು ಸ್ವಲ್ಪ ಪರವಾಗಿಲ್ಲ ಒಣಗಿದೆ ಅಂತ ಅನ್ನಿಸ್ತು. ಲಂಚ್ ಬ್ಯಾಗ್ ತೊಗೊಂಡು ನಾನು ವ್ಯಾನಿಟಿ ಬ್ಯಾಗ್ ತೊಗೊಂಡು ಹೋಗ್ತಿದ್ದೀನಿ. ನೋಡೋಣ ಹೋದ್ಮೇಲೆ ಏನಾಗುತ್ತೆ ಅಂತ. ಆದರೆ ವೀಡಿಯೋ ಮಾಡ್ಕೋತೀನಿ, ಇಲ್ಲ ಅಂದರೆ ಇಲ್ಲ. ನನ್ನ ಮಗ ಮನೇಲೇ ಇದ್ದ, ಇನ್ನೂ ಅವ್ನು ಕಾಲೇಜಿಗೆ ಹೋಗಿರಲಿಲ್ಲ. ಅವನಿಗೆ ಬಾಯ್ ಹೇಳ್ಬಿಟ್ಟು ನಾನು ಹೊರಟೆ. ಅಷ್ಟೊತ್ತಿಗೆ ಅವ್ನಿಗೆ ದುಡ್ಡು ಬೇಕು ಅಂತ ಬೇರೆ ಕತೆ ಹೇಳ್ತಿದ್ದ. ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೊಂಡು ಬಂದುಬಿಟ್ಟೆ. ಇವಾಗ ತಿಂಡಿ ತಿಂತಾಯಿದ್ದೀನಿ, ಆಗಲೇ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಸ್ವಲ್ಪ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿತ್ತು ಮೊಸರನ್ನ, ನನಗೆ ಇಷ್ಟ ಆಯಿತು, ತಿಂದೆ. ಬಂದೆ, ನಾಲ್ಕು ಗಂಟೆಗೆ ಬಂದೆ ಲ್ಯಾಬಿಂದ. ತಲೆ ತುಂಬ ಸಿಡಿತಾ ಇತ್ತು, ಅದಕ್ಕೆ ಸ್ವಲ್ಪ ವಿಕ್ಸ್ ಹಚ್ಕೊಂಡು, ಆದರೆ ಕೂರೋಕ್ಕಾಗಲ್ಲ, ಮತ್ತೆ ನಾನು ಸಂಜೆ ಡ್ಯೂಟಿಗೆ ಹೋಗಬೇಕು, ಹಾಗಾಗಿ ಮತ್ತೆ ಕೂತ್ಕೊಂಡ್ರೆ ಅದು ಟೈಮ್ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ಬಟ್ಟೆ ತೊಳೆಯೋದಿತ್ತು, ತೊಳೆದ್ಬಿಟ್ಟು ಪಾತ್ರೆ ತೊಳಿಬೇಕಿತ್ತು. ಚೂರು ವಿಕ್ಸ್ ಹಚ್ಕೋತಾ ಇದ್ದೀನಿ. ಟ್ಯಾಬ್ಲೆಟ್ ಹುಡುಕ್ದೆ ಸಿಗಲಿಲ್ಲ, ಡಾರ್ಟ್ ತಲೆನೋವಿಗೆ ತೊಗೊಳ್ಳೋಣ ಅಂತ. ನನ್ನ ಮಗ ಇನ್ನೂ ಕಾಲೇಜಿಂದ ಬಂದಿರಲಿಲ್ಲ, ಅವನಿಗೆ ಕಾಲ್ ಮಾಡಿ ಹೇಳ್ದೆ, ಒಂದು ಟ್ಯಾಬ್ಲೆಟ್ ತೊಗೊಳ್ಬಾರಪ್ಪ ಬರುವಾಗ ಅಂತ, ತರ್ತೀನಿ ಅಂದ. ಅದಕ್ಕೆ ಸ್ವಲ್ಪ ವಿಕ್ಸ್ ಹಚ್ಕೊಂಬಿಟ್ಟು ಪಾತ್ರೆ ಇತ್ತಲ್ಲ ಬೆಳಗ್ಗೆದೆಲ್ಲ ಪಾತ್ರೆ ತೊಳೆದು, ನೋಡಿ ಪಾತ್ರೆ ಎಲ್ಲ ತೊಳೆದು ಸಿಂಕ್ ತೊಳೆದ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟು ಪ ಬಟ್ಟೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ಇನ್ನೇನು ಚಪಾತಿ ಹಿಟ್ಟೊಂದು ಕಲಸಿಟ್ಬಿಟ್ಟು ಪಲ್ಯಕ್ಕೆ ಹೆಂಗಿದ್ರು ತರಕಾರಿ ಬೆಳಗ್ಗೆನೇ ಹೆಚ್ಚಿಟ್ಟಿದ್ನಲ್ಲ, ಅದೇ ತರಕಾರಿ ಒಗ್ಗರಣೆ ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಆದರೆ ಕೆಲವೊಂದು ಸಲ ಇದು ಮೊಬೈಲ್ ಏನಾಗಿದೆ ಅಂದರೆ ವೀಡಿಯೋ ಫುಲ್ ರೆಕಾರ್ಡ್ ಮಾಡೋಕ್ಕೆ ಆಗ್ತಿಲ್ಲ, ಅರ್ಧ ಅರ್ಧಕ್ಕೆ ಕಟ್ಟಾಗುತ್ತೆ. ಈಗ ಇಷ್ಟ ಆಗಿದೆಯಾ ಪಲ್ಯ ಮಾಡ್ಕೊಂಡಿದ್ದೆಲ್ಲ ರೆಕಾರ್ಡೇ ಆಗಿಲ್ಲ, ಹಾಗೆ ಸ್ವಲ್ಪ ಆಗುತ್ತೆ, ಸ್ವಲ್ಪ ಅದಾಗದೇ ಆಫ್ ಆಗಿಬಿಡುತ್ತೆ. ನಾನು ಆಗಿದೆ ಅಂದ್ಕೊಂಡೈತೆ, ಒಂಚೂರು ವೀಡಿಯೋ ಆಗೇ ಇರಲಿಲ್ಲ ಪಲ್ಯದ್ದೆಲ್ಲ. ಜಸ್ಟ್ ಸಿಂಕೆಲ್ಲ ತೊಳೆದ್ಬಿಟ್ಟು ನೋಡಿ, ಯಾವಾಗ ಪಾತ್ರೆ ತೊಳೆದ್ರೂ ಸಿಂಕ್ ತೊಳಿಲೇಬೇಕು. ಇದು ಸ್ಟೀಲ್ ಸಿಂಕ್ ಆಗಿರೋದ್ರಿಂದ ಸೋಪಿಂದು ಮತ್ತು ಉಪ್ಪು ನೀರಿಂದೆಲ್ಲ ಕಲೆ ಕಟ್ಕೊಂಬಿಟ್ರೆ ಅಸಹ್ಯ ಆಗುತ್ತೆ. ಹಾಗಾಗಿ ನಾನು ಕ್ಲೀನಾಗಿ ಆಮೇಲೆ ಅಡುಗೆ ಮನೆಯಲ್ಲೇ ಪಾತ್ರೆ ತೊಳ್ಕೊಳ್ಳೋದು ಅದು ವಾಸನೆ ಬರ್ತಾ ಇರುತ್ತೆ. ಹಾಗಾಗಿ ಸಿಂಕೆಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ನಮಗೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಫಸ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಂಕು ಕ್ಲೀನ್ ಮಾಡಿಟ್ಬಿಟ್ಟು ಆಮೇಲೆ ಚಪಾತಿಗೆ ಹಿಟ್ಟು ಕಲಸೋಣ ಅಂತ ಅಂದ್ಬಿಟ್ಟು ಕ್ಲೀನಾಗಿ ಕೈ ತೊಳ್ಕೊಂಡು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯ ಮಾಡಿಕೊಂಡು ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತಿತ್ತು. ಇನ್ನೊಂದು ಸಲ ಕಾಫಿ ಕುಡಿದು ರೆಡಿಯಾಗಿ ಅಷ್ಟರಲ್ಲಿ ಫೋನ್ ಮಾಡಿದ್ರು, ಸರ್ ಪೇಷಂಟ್ ಇದ್ದಾರೆ ಅಂತ ಅಂದ್ಬಿಟ್ಟು. ನಾನು ಹೊರಟೆ. ಸಂಜೆ ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ನೋಡಿ ಚಪಾತಿ ಹಿಟ್ಟು ಕಲಸೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೂರು ಸಕ್ಕರೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚಪಾತಿ ಚೆನ್ನಾಗಿ ಬರುತ್ತೆ. ನಾನೇನು ಮೊಸರು ಅದೆಲ್ಲ ಹಾಕಿ ಕಲಸಲ್ಲ, ಚೂರು ಬೆಚ್ಚಗಿರೋ ನೀರು ಹಾಕ್ಕೊಂಡು ಕಲಸ್ಕೋತೀನಿ ಅಷ್ಟೇ. ಆದರೆ ಇವತ್ತು ಹಾಗೇನು ಮಾಡಿಲ್ಲ, ಮಾಮೂಲಿ ತಣ್ಣಗಿರೋ ನೀರಲ್ಲೇ ಕಲಿಸ್ಕೋತಾ ಇದ್ದೀನಿ. ಚೆನ್ನಾಗಿತ್ತು. ನಾನು ಅನ್ನಪೂರ್ಣ ಆಟ ತೊಗೊಂಬಂದು ಕಲಿಸ್ಕೊತಿದ್ದೀನಿ. ನಾನೇನು ಗೋಧಿ ಮಿಲ್ ಹಾಕಿಸ್ಕೊಳ್ಳೋದಿಲ್ಲ, ರೆಡಿ ಹಿಟ್ಟು ಅಂದರೆ ಅನ್ನಪೂರ್ಣ ಆಶೀರ್ವಾದ ಅದು ಯಾವುದಾದ್ರೂ ತೊಗೊಂಬಂದು ಯೂಸ್ ಮಾಡ್ತೀನಿ. ಈ ಅನ್ನಪೂರ್ಣ ತೊಗೋತಾ ಇದ್ದೀನಿ. ಆಗಲೇ ಒಂದು ಏಳೆಂಟು ಸಲ ಅನ್ನಪೂರ್ಣನೇ ಶುರು ಮಾಡಿದ್ದೀನಿ. ಐದು ಕಿಲೋ ತೊಗೊಂಬಂದ್ಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಲ್ಲ ಹಿಟ್ಟೆಲ್ಲ ಕಲಸಾದ್ಮೇಲೆ ಅದು ಡ್ರೈ ಆಗಬಾರ್ದು ಅಂತ ಒಂದೆರಡು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿದ್ಬಿಟ್ಟು ಇಟ್ಬಿಡ್ತೀನಿ. ನಾನು ಬರೋದು ಒಂಬತ್ತು ಗಂಟೆ ಆಗುತ್ತೆ. ಅಷ್ಟರಲ್ಲಿ ಅದು ಕ್ಲೀನಾಗೆ ಸಾಫ್ಟಾಗಿರುತ್ತೆ ಹಿಟ್ಟು. ಆವಾಗ ಚಪಾತಿ ಮಾಡ್ಕೊಳ್ಳೋಕ್ಕೆ ಬೆಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಲಸಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಟ್ಟು ಹೋಗ್ಬಿಡ್ತೀನಿ. ಚೆನ್ನಾಗಿ ಸಾಫ್ಟಾಗುತ್ತೆ ಚಪಾತಿ ಮಾತ್ರ ತುಂಬ ಚೆನ್ನಾಗಾಗುತ್ತೆ ಅನ್ನಪೂರ್ಣ ಆಟದಲ್ಲಿ. ನೀವು ಯಾರಾದರೂ ಯೂಸ್ ಮಾಡಿಲ್ಲ ಅಂದರೆ ಒಂದು ಸಲ ಮಾಡಿ ನೋಡಿ. ಸ್ವಲ್ಪ ರೇಟ್ ಜಾಸ್ತಿ ಅನಿಸ್ಬೋದು, ಆದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅದೇ ತೊಗೋತೀನಿ. ಮಾಮೂಲಿಗಿಂತ ಇದು ಬೆಸ್ಟು ಅಂತ ಅನಿಸುತ್ತೆ. ಚಪಾತಿ ಕಲಸಿಟ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಲ್ಯ ನೋಡಿ, ಪಲ್ಯ ರೆಡಿ ಮಾಡ್ತಿದ್ದೀನಿ. ಅದು ಕೈ ಬೇರೆ ಹಾಗೆ ಅಡ್ಡ ಇಟ್ಕೊಂಡಿದ್ದೀನಿ, ಆಗಿಲ್ಲ. ಆಮೇಲೆ ಲ್ಯಾಬಿಗೆ ಹೋಗ್ಬಿಟ್ಟೆ ನಾನು ಪಲ್ಯ ರೆಡಿ ಮಾಡಿ. ಮತ್ತೆ ಬಂದು ಚಪಾತಿ ಮಾಡಿಕೊಂಡು ಪಲ್ಯ ಚಪಾತಿ ತಿಂದು ಆಮೇಲೆ ಪಾತ್ರೆ ತೊಳಿತಾ ಇದ್ದೀನಿ. ನೋಡಿ ಎಷ್ಟು ಪಾತ್ರೆ ಆಗಿದೆ. ಆವಾಗಲೇ ಅಷ್ಟು ಪಾತ್ರೆ ತೊಳ್ತಿದ್ದೀನಿ. ಈಗ ಅಡುಗೆ ಮಾಡಿದ್ನಲ್ಲ, ಮತ್ತು ಅಡುಗೆ ಮಾಡಿದ್ದು ಊಟ ಮಾಡಿದ್ದು ಎಲ್ಲದನ್ನು ಖಾಲಿ ಮಾಡಾಕ್ಕೊಂಡು ಒಂದು ಕಡೆಯಿಂದ ಕಿಚನ್ ಫುಲ್ಲು ಕ್ಲೀನ್ ಮಾಡಿ ರಾತ್ರಿಯೇ ಎಲ್ಲ ಕೆಲಸ ಮಾಡಿಟ್ಕೊಂಡ್ರೆ ಮಾತ್ರ ನನಗೆ ಬೆಳಗ್ಗೆ ಎದ್ದು ಆರಾಮ ಅನಿಸುತ್ತೆ. ಇಲ್ಲ ಅಂದರೆ ಬೆಳಗ್ಗೆ ಎದ್ದು ಪಾತ್ರೆ ತೊಳಿತೀನಿ, ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೋತೀನಿ ಅಂದರೆ ಯಾವುದು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಕಿಚನ್ ಫುಲ್ ಕ್ಲೀನ್ ಮಾಡೇ ಮಲ್ಕೋತೀನಿ. ಅವಾಗ ನನಗೆ ಈಸಿ ಅನಿಸುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ? ಬೆಳಗ್ಗೆ ಏನಾದರೂ ಮಾಡ್ತೀರಾ ಅಥವಾ ರಾತ್ರಿಯೇ ಮಾಡಿಟ್ಕೋತೀರಾ ಹೇಳಿ. ನನ್ನ ಪ್ರಕಾರ ರಾತ್ರಿ ಮಾಡಿಟ್ಕೊಂಡ್ರೆ ನಮಗೆ ಆರಾಮು ಅನಿಸುತ್ತೆ, ನೆಮ್ಮದಿಯಾಗಿ ನಿದ್ರೆ ಬರುತ್ತೆ. ಇಲ್ಲ ಅಂದರೆ ಆ ಪಾತ್ರೆನೇ ನೆನಪಾಗ್ತಿರುತ್ತೆ, ನಿದ್ರೆ ಎಲ್ಲಿಂದ ಬರುತ್ತೆ ಅಲ್ವಾ. ನಾನು ಪಾತ್ರೆ ತೊಳ್ತಿ ನಾನು ಬಂದಿದ್ದೆ ಒಂಬತ್ತುವರೆ ಆಗಿತ್ತು ಲ್ಯಾಬಿಂದ. ಆಮೇಲೆ ಬಂದು ಪಲ್ಯ ಚಪಾತಿ ಮಾಡಿ ತಿಂದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗೋಯಿತು. ನನ್ನ ಬಟ್ಟೆನೂ ಮಡ್ಸೋಕ್ಕಾಗಲಿಲ್ಲ, ಟೈಮ್ ಆಗಿದ್ದು ನೋಡಿ. ಅಂದರೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಏನು ಇಷ್ಟು ಬೇಗ ಪಾತ್ರೆ ತೊಳೆದ್ಬಿಡ್ತಾರ ಅಂತ ಅಂದ್ಕೋಬೇಡಿ. ಸ್ವಲ್ಪ ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಸ್ಟವೆಲ್ಲ ಗಲೀಜಾಗಿಬಿಟ್ಟಿತ್ತು. ಈ ಚಪಾತಿ ಮಾಡಿದ್ದು ಮತ್ತು ಅನ್ನ ಎಲ್ಲ ಇದು ಮಾಡ್ಕೊಂಡಿದ್ನಲ್ಲ, ಅನ್ನ ಎಲ್ಲ ಇಟ್ಟು ಕೂಗ್ಸಿದ್ನಲ್ಲ, ಪ ಸ್ಟವ್ ಫುಲ್ಲು ಗಲೀಜಾಗಿಬಿಟ್ಟಿತ್ತು, ಅದು ಗಂಜಿ ಎಲ್ಲ ಸಿಡಿದು. ಹಾಗಾಗಿ ಫಸ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸೋಪ್ ಆಯಿಲ್ ಹಾಕ್ಬಿಟ್ಟು ಇದು ಮಾಡಿದ್ದೆ. ನೋಡಿ, ಸ್ಪ್ರೇ ಮಾಡಿದ್ದೆ, ಗೋಡೆಗೆಲ್ಲ ಸಿಡ್ದಿರುತ್ತೆ. ನಾನು ಡೈಲಿ ಹೀಗೆ ಇದೇ ರೊಟೀನು. ಸಂಜೆ ರಾತ್ರಿ ಟೈಮು ಊಟ ಎಲ್ಲ ಆದಮೇಲೆ ಫಸ್ಟು ಮಾಡೋ ಕೆಲಸನೇ ಇದು, ಪಾತ್ರೆ ಎಲ್ಲ ತೊಳೆದು ಸ್ಟವ್ ಕ್ಲೀನ್ ಮಾಡಿ ಆ ಶೆಲ್ಫೆಲ್ಲ ಕ್ಲೀನ್ ಮಾಡಿ. ಇಲ್ಲಾಂದರೆ ಸಮಾಧಾನನೇ ಆಗೋಲ್ಲ. ಬೆಳಗ್ಗೆ ಎದ್ದು ನಾನು ಸ್ಟವ್ ಕ್ಲೀನ್ ಮಾಡ್ಕೋತೀನಿ ಅಂದರೆ ಟೈಮ್ ಆಗೋದಿಲ್ಲ. ಶೆಲ್ಫ್ ಮೇಲೆಲ್ಲ ಎಣ್ಣೆ ಸಿಡ್ದಿರುತ್ತೆ, ಅದೆಲ್ಲ ಗಲೀಜು ಕಾಣಿಸ್ತಿರುತ್ತೆ. ರಾತ್ರಿಯೇ ಕ್ಲೀನ್ ಮಾಡಿಟ್ಬಿಟ್ರೆ ನನಗೆ ಆರಾಮಂತ ಅನಿಸ್ಬಿಡುತ್ತೆ. ಬೆಳಗ್ಗೆ ಎದ್ದು ಅಷ್ಟು ರಿಸ್ಕ್ ಆಗೋಲ್ಲ, ನಿಧಾನಕ್ಕೆ ಬೇರೆ ಕೆಲಸ ಮಾಡ್ಕೋದು. ಬೆಳಗ್ಗೆ ಎದ್ದ ತಕ್ಷಣ ಡೈರೆಕ್ಟ್ ಕಾಫಿ ಮಾಡ್ಕೊಬಿಡ್ಬೋದು. ಇಲ್ಲಾಂದರೆ ಹೆಂಗಾಗುತ್ತೆ ಅಂದರೆ, ಓ ಅದನ್ನು ಮಾಡ್ತಾ ಕೂತ್ಕೊಂಡ್ರೆ ಅದಕ್ಕೆ ಅರ್ಧ ಗಂಟೆ ಟೈಮ್ ಬೇಕು. ನೋಡಿ, ರೆಡಿ ಮಾಡಿಟ್ಬಿಟ್ಟೆ, ಬೆಳಗ್ಗೆ ನೋಡಿಕೊಂಡ್ರಾಯ್ತು ಅಂತ. ಈ ಥರ ಇರುತ್ತೆ ನೈಟು ನನ್ನ ಕಿಚನು. ಇಷ್ಟು ಕ್ಲೀನ್ ಮಾಡಿ ಮಲ್ಕೊಂಡ್ರೆ ನನಗೂ ಸಮಾಧಾನ. ನೆಕ್ಸ್ಟ್ ಡೇ ಬೆಳಗ್ಗೆ ಕಿಚನ್ಗೆ ಹೋಗೋಕ್ಕೂ ಒಂಥರ ಖುಷಿ ಆಗ್ತಾಯಿರುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ? ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೋತೀರಾ ಅಥವಾ ನೈಟ್ ಕೆಲಸ ಮಾಡ್ಕೋತೀರಾ? ಬೆಳಗ್ಗೆ ಕೆಲಸ ಮಾಡ್ತೀನಿ ಅಂದರೆ ನನಗೆ ಆಗೋದೇ ಇಲ್ಲ, ರಾತ್ರಿಯೇ ಕೆಲಸ ಮಾಡಿದ್ರೆ ನನಗೆ ಈಸಿ ಆಗುತ್ತೆ. ಹಾಗಾಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಹನ್ನೊಂದು ಗಂಟೆಗೆ ಇನ್ನು ಹತ್ತು ನಿಮಿಷ ಇತ್ತು ನಾನು ಅದು ಅಷ್ಟೆಲ್ಲ ಮಾಡಿ ಬರೋಷ್ಟೊತ್ತಿಗೆ. ಬಟ್ಟೆ ಮಾತ್ರ ಮಡ್ಸೋಕ್ಕಾಗಲಿಲ್ಲ, ಒಂದು ಚೇರ್ ತುಂಬ ಬಟ್ಟೆ ಇದೆ. ನಾಳೆ ಹೇಗಿದ್ದರೂ ಸಂಡೇ ಮಡ್ಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಮಲ್ಕೊಂಡೆ. ಹೀಗಿತ್ತು ಶನಿವಾರದ ದಿನ. Thank you for watching.